ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ಭಾಳ ದಿವಸದ ಸಾಮಾನ್ಯ ಭಾಳ ಜನ ನಮ್ಮ ವೀಕ್ಷಕರು ಇದನ್ನು ಕೇಳ್ತಿದ್ರು. ಅಂದರೆ ದೇವದಾರು ಹೂವು, ದೇವದಾರು ಕಡ್ಡಿ, ಈ ರೀತಿ ಆಮೇಲೆ ನಾಗಬೆತ್ತ, ದೇವದಾರು, ಈ ರೀತಿ ದೇವದಾರು ಹೂವು, ದೇವದಾರು ಕಡ್ಡಿ ಇವೆಲ್ಲ ಕೇಳ್ತಾಯಿದ್ರು. ಹಾಗಾಗಿ ನನಗೆ ಪಾಪ ಅವರು ಅಷ್ಟು ಇದರಿಂದ ಕೇಳ್ತಾಯಿದ್ರು. ನಾನು ಭಾಳ ಕಷ್ಟಪಟ್ಟು ಇದನ್ನು ತರಿಸಿದ್ದೀನಿ. ಯಾಕೆ ಅಂದರೆ ಈಗ ಎಲ್ಲೂ ಹೊರಗಡೆ ಹೋಗೋಂಗಿಲ್ಲ, ಅಲ್ಲಿ ಯಾರೂ ಹೋಗೋಂಗಿಲ್ಲ, ಬರೋಂಗಿಲ್ಲ, ಆ ರೀತಿ ಒಂದು ಅಲ್ಲಿ ಆಗಿದೆ. ಆದರೂ ನಾನು ನಿಮಗೆ ನನ್ನ ಒಂದು ಪರಿಚಯ ಕಡೆಯಿಂದ ನಿಮಗೆ ಅದನ್ನು ತೋರಿಸಲೇಬೇಕು. ಏಕೆಂದರೆ ಅಮಾಸೆ ಬರ್ತಾ ಇದೆ, ಅಮಾಸೆ ಒಳಗೆ ಇಂಥದನ್ನೆಲ್ಲ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು ಅನ್ನೋ ಉದ್ದೇಶಕ್ಕೆ ಭಾಳ ಕಷ್ಟಪಟ್ಟು ಅವ್ರ ಹತ್ರ ಭಾಳ ರಿಕ್ವೆಸ್ಟ್ ಮಾಡಿಕೊಂಡು ನಾನು ತರಿಸಿದ್ದೀನಿ. ಇದು ಏನೇನು ಅಂತ ನೋಡೋಣ. ಯಾಕೆ ಇದಾಗಲೇ ನೋಡ್ತಿದ್ದಂಗೆ ನಿಮಗೆ ಗೊತ್ತಾಗುತ್ತೆ. ಆದರೆ ಅದರ ಒಂದು ಉಪಯೋಗಗಳು ಹೇಗೆ ಅಂದರೆ, ಕೆಲವೊಂದು ಉಪಯೋಗಗಳು ನಾವು ಇಲ್ಲಿ ಹೇಳ್ತೀವಿ, ಆ ಹೇಳ್ದಾಗ ಬೇರೆಯವ್ರು ಅದನ್ನೇ ನೋಡ್ಕೊಂಡು ಮತ್ತೆ ಒಂದು ಮಾಡ್ತಾರೆ. ಅದಕ್ಕಾಗಿ ಇಲ್ಲಿ ಜಾಸ್ತಿ ನಾನು ಪೂರ್ತಿಯಾಗಿ ವಿವರಣೆ ನಿಮಗೆ ಕೊಡ್ತಾ ಇಲ್ಲ. ನಿಮಗೆ ಸಿಂಪಲ್ಲಾಗಿ ಇಲ್ಲಿ ಹೇಳ್ತಾ ಇದ್ದೀನಿ. ಇದು ಮಾಮೂಲಿ ನಿಮಗೆ ಗೊತ್ತೈತೆ, ಎಲ್ಲ ಭಾಳ ಕೇಳ್ತಿದ್ರಿ. ಇದು ದೇವದಾರಿ ಹೂವು ಅಂದರೆ ಇಲ್ಲಿ ಪ್ಲೇನಾಗಿ ನಿಮಗೆ ತೋರಿಸ್ತೀನಿ ನೋಡಿ. ಇದು ದೇವದಾರಿ ಹೂವು. ಇದು ಏನಾಗುತ್ತೆ, ನೀರಿಗೆ ಹಾಕಿದಾಗ ಮುಡ್ಚ್ಕೊಂಡ್ಬಿಡುತ್ತೆ. ಮತ್ತೆ ಒಂದು 2 ದಿವಸ ಆದಮೇಲೆ ಮತ್ತೆ ಇದೇ ರೀತಿ ಹರಳುತ್ತೆ ನೋಡಿ. ಇದಕ್ಕೆ ಇದನ್ನು ದೇವದಾರಿ ಅಂದರೆ ಆ ಶಕ್ತಿ ದೇವರಿಗೆ ಸಮರ್ಪಣೆ ಆಗುವಂಥ ಇದು ಒಂದು ಹೂವು ಅಂತ ಹೇಳ್ತಾರೆ, ದೇವದಾರು ಅಂತ ಹೇಳಿ ಇದನ್ನೆಲ್ಲ ಹೋಮಗಳಿಗೆಲ್ಲ ಹಾಕ್ತಾರೆ. ಇದು ಭಾಳ ಪವಿತ್ರತೆ ಕೂಡ ಇರುವಂಥದ್ದು ದೇವದಾರಿ ಹೂವು ನೋಡಿದ್ರಿ. ಅದೇ ರೀತಿ ಇದು ನೋಡಿ, ದೇವದಾರಿ ಒಂದು ದಪ್ಪ ಇದೆ, ಭಾಳ ದಪ್ಪನೇ ಇದೆ. ಇಲ್ಲ ಅಂದರೆ ಇದು 1-1.5 kg ಇದೆ, ಅಷ್ಟು ದಪ್ಪ ಇದೆ ಇದು. ಇಂಥವೆಲ್ಲ ಹೋಮಕ್ಕೆ ಹಾಕಬೇಕು ದೇವದಾರಿಗಳು. ಕೆಲವರು ಚಕ್ಕೆಗಳು ಆದರೆ ಇಂಥವು ಹಾಕಿದಾಗ ದಗ ದಗ ಅಂತ ಹುರಿಯುತ್ತೆ, ಮತ್ತು ಒಳ್ಳೆ ಪರಿಮಳ ಅನ್ನೋದು ಬರುತ್ತೆ. ಇದು ಭಾಳ ಹೊತ್ತು ಹುರಿಯುತ್ತೆ. ಯಾಕೆ ನಾವು ಚಕ್ಕೆಗಳು ಹಾಕ್ತೀವಿ, ಸಣ್ಣ ಸಣ್ಣದು ಪೀಸ್ಗಳು ಹಾಕಿದಾಗ ಬೇಗ ಬೇಗ ಹುರಿದು ಬಿಡುತ್ತೆ. ಅದನ್ನು ನಾವು ಹಾಕ್ತಾನೇ ಇರಬೇಕು. ಈ ರೀತಿ ಆಗಿರುವಂಥದ್ದು ನೀವು ಹಾಕಿದಾಗ ಒಳ್ಳೆ ನಿಧಾನವಾಗಿ ಒಳ್ಳೆ ಪರಿಮಳ ಭರಿತವಾಗಿ ಇದು ಹುರಿಯುತ್ತೆ. ದೇವದಾರಿ ಅಂತ ಹೆಸರು ಇರೋದ್ರಿಂದ ಮುಂದಕ್ಕೆ ನಾನು ಅದ್ರ ಪ್ರಶ್ನೆ ನಿಮಗೆ ಉತ್ತರ ಹೇಳೋಂಗೆ ಇಲ್ಲ. ದೇವರುಗಳಿಗೆಲ್ಲ ಪ್ರೀತಿಯಾದಂಥ ದೇವದಾರಿ ಹೂ, ದೇವದಾರಿ ಅದರದ್ದು ಕೋಲು ಕಟ್ಟೆ ಅಂದರೆ ಅದನ್ನು ಸೌದೆ ಅಂತ ಹೇಳ್ತಾರೆ ಅಲ್ವಾ, ಹೋಮಕ್ಕೆ ಹಾಕುವಂಥದ್ದು ಇದು. ಮತ್ತು ಮನೇಲಿ ಕೂಡ ಇದನ್ನು ಸಣ್ಣದಾಗಿ ಪೀಸ್ ಮಾಡಿ ಇದನ್ನು ಮಾಡ್ಬೋದು. ಮತ್ತು ಇದು ಸಾಕಷ್ಟು ಜನ ಕೇಳ್ತಾಯಿದ್ರಿ. ಇದು ಇನ್ನೂ ಇದು ನಾನು ಹೇಳಿರೋದು ಸ್ವಲ್ಪನೇ. ನನಗೆ ಕೆಲವರು ಗುರುಗಳು ಹೇಳಿದ್ರು, ಇದು ನಾನು ವೀಡಿಯೋ ನೋಡಿಬಿಟ್ಟು ಅವರು ಹೇಳಿದರು, ಇದು ಇಷ್ಟೇ ಅಲ್ಲ, ಇನ್ನೂ ಭಾಳ ಭಾಳ ಕೆಲ್ಸಕ್ಕೆ ಬರುತ್ತೆ, ನೀವು ಬಿಟ್ಟಿರೋದಲ್ಲಿ ಎಲ್ಲಿ ಒಂದು ಸಾಸಿವೆ ಕಾಳು ಅಷ್ಟು ಅಲ್ವೇ ಅಲ್ಲ, ಇದ್ರದ್ದು ತಂತ್ರ ಭಾಳ ದೊಡ್ಡದಾಗಿದೆ.
ಅಂತಂದ್ಬಿಟ್ಟು. ಯಾಕೆ ನಾನು ಮೊದಲೇ ಹೇಳಿದೆ, ಇಲ್ಲಿ ನಾವು ತಂತ್ರಗಳೆಲ್ಲ ಹೇಳಿದಾಗ ಬೇರೆ ಕೆಲವೊಂದು ಜನ ಮಾಧ್ಯಮದಲ್ಲಿರೋರು ಇದನ್ನೇ ಬಳಸ್ಕೊಂಡು ಅದಕ್ಕೆ ಸ್ವಲ್ಪ ಬಣ್ಣ ಹಾಕಿಬಿಟ್ಟು ನಮ್ಮದೇ ಇದನ್ನು ಅವರು ಹೇಳ್ತಾರೆ. ಹಾಗಾಗಿ ಇಲ್ಲಿ ನಾನು ಜಾಸ್ತಿ ಹೇಳ್ತಿಲ್ಲ. ಬೇಕಾದಂಥವ್ರು ತಗೊಂಡಾಗ ಬಂದಾಗ ನಾನು ಅದರ ಒಂದು ಗುಣ ಏನಿದೆ, ಅದು ಯಾವ ಥರ ಏನಕ್ಕೆ ಬರುತ್ತೆ ಅನ್ನೋದು ನಾನು ಹೇಳ್ತೀನಿ. ಇದನ್ನು ನೋಡಿ, ಹಸ್ತಭೂತಾಳೆ ತಂದ್ಬಿಟ್ಟು ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾಕೆ ನಾನು ಮೊದಲೇ ಹೇಳ್ದಂಗೆ ಇಲ್ಲಿ ಸಾಕಷ್ಟು ವಿವರಣೆ ಕೊಡ್ತಾ ಇಲ್ಲ. ಇದು ಪ್ರತಿಯೊಂದಕ್ಕೂ ಬರುತ್ತೆ, ಇದು ಇಲ್ದಿರೋ ಅಂಥದ್ದು ಕೆಲಸನೇ ಇಲ್ಲ. ಯಾಕೆ ಆಗಿನ ಕಾಲದಲ್ಲಿ ಇದು ಮಾಡ್ದಂಥ ಇರೋದು ನಮ್ಮ ಒಂದು ಇದರಲ್ಲಿ ಇಲ್ಲ ಇದು, ಮತ್ತು ನಮ್ಮ ಒಂದು ಕರ್ನಾಟಕದಲ್ಲಿ ಕೂಡ ಈ ಮೂಲಿಕೆ ಇಲ್ಲ. ಹಾಗಾಗಿ ಇದನ್ನು ಯಾರೂ ಬಳಸೋದಿಲ್ಲ. ಆದರೆ ಇದ್ರ ಮಹಾತ್ಮೆ ಭಾಳ ಭಾಳ ಭಾಳನೇ ದೊಡ್ಡದಾಗಿದೆ ಇದು. ನೀವು ಯಾರ ತಗೊಳ್ಳೋ ಅಂಥವ್ರಿಗೆ ನಾನು ಅದ್ರ ಬಗ್ಗೆ ಅವ್ರಿಗೆ ವಿವರಣೆ ಹೇಳ್ತೀನಿ. ಮತ್ತು ಇದನ್ನು ನೋಡಿ, ಇದು ನಾಗತಾಳಿ ಗಿಡ ಬೇಕು ಬೇಕು ಅಂತ ಭಾಳ ಜನ ಒತ್ತಾಯ, ಅವರ ಒತ್ತಾಯ ತಡೆಯೋಕ್ಕಾಗದೆ ನಾನು ಇದನ್ನು ಅಲ್ಲಿ ಎಷ್ಟು ಪ್ರಾಬ್ಲಮ್ ಇದೆ ಅಂದರೆ ಒಳಗಡೆ ಫಾರೆಸ್ಟ್ ಬಿಡ್ತಿಲ್ಲ, ಆದರೂ ನಾನು ಅದನ್ನು ನಮ್ಮ ವೀಕ್ಷಕರಿಗೋಸ್ಕರ ಇಷ್ಟು ಜನ ಕೇಳ್ತಾ ಇದ್ದಾರೆ, ಅವ್ರಿಗಾದರೂ ನಾವೊಂದು ಕೊಡಲೇಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಇದು ನಾಗತಾಳಿ ಅಥವಾ ನಾಗಬೆಟ್ಟ, ನಾಗಬೆತ್ತ ಅಥವಾ ನಾಗತಾಳಿ ಅಂತ ಹೇಳ್ತಾರೆ ಇದನ್ನು. ಹಾವು ಥರ ಇರೋದ್ರಿಂದ ಇದಕ್ಕೆ ನಾವು ನಾನಾ ರೀತಿ ಅಲಂಕಾರ ಮಾಡಿ ಇಡ್ಬೋದು. ಇದು ಕೂಡ ಸಾಕಷ್ಟು ಸಾಕಷ್ಟಿದೆ. ಇದ್ರದ್ದು ಹೇಳ್ಕೊಳ್ತಾ ಹೋದರೆ ಭಾಳ ಇದು ಇನ್ನೂ ಏನಪ್ಪ ಅಂತಂದರೆ ಈ ನಾಗದೋಷ ಇರೋ ಅಂಥವ್ರಿಗೆ ಇಂಥವ್ರಿಗೆ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದು ಹೇಗೆ ಬಳಸ್ಕೋಬೇಕು ಅನ್ನೋದು ನಾನು ಒಂದು ಮುಂದಿನ ಇದರಲ್ಲಿ ಹೇಳ್ತೀನಿ, ತಗೊಳ್ಳೋ ಅಂಥವ್ರಿಗೆ ಹೇಳ್ತೀನಿ. ಇಲ್ಲಿ ಯಾವುದೇ ರೀತಿ ಪೂರ್ತಿ ವಿವರಣೆ ನಾನು ಕೊಡಲ್ಲ. ಹಾಗಾಗಿ ನೀವು ಇಷ್ಟು ನಾಗ ದೋಷಕ್ಕೆ ಬರುತ್ತೆ, ದೇವಸ್ಥಾನಗಳಲ್ಲಿ ಬರುತ್ತೆ, ಹೋಮಗಳಲ್ಲಿ ಬರುತ್ತೆ, ಇನ್ನು ಬೇರೆ ಬೇರೆ ಕೆಲಸಗಳಿಗೆಲ್ಲ ಇದು ಬರುತ್ತೆ. ಇಷ್ಟು ಮಾತ್ರ ಹೇಳ್ತೀನಿ. ಇದು ಯಾವ ರೀತಿ ಬಳಸ್ಕೋಬೇಕು, ಹೇಗೆ ಬಳಸಬೇಕು ಅನ್ನೋದು ತಗೊಳ್ಳೋ ಅಂಥವ್ರಿಗೆ ಮಾತ್ರ ಇದನ್ನು ಹೇಳ್ತೀನಿ. ನೋಡಿ, ಇದು ಒಂದು ನೋಡಿರಬೇಕು ನೀವು ಅಂದ್ಕೊಂತ್ರೆ ಇದು ಏರ್ ಸಿಂಗಿ ಅಂತ ಅಲ್ಲ. ನೋಡಿ, ಏರ್ ಸಿಂಗಿ ಎಲ್ಲ ನಾನು ಈ ಥರ ಹಮ್ಮಿಕ್ತಾ ಇದ್ದೀನಿ. ಇದು ಮುಳ್ಳಿಲ್ಲ. ಇದು ನಾವು ಜನಗಳು ನಮ್ಮ ಹೇಳಿದ ಮಾತು ಕೇಳೋ ಆ ಥರ ಮಕ್ಕಳಿರ್ಬೋದು, ಗಂಡ ಹೆಂಡತಿ ಇರ್ಬೋದು, ಇದನ್ನು ಅದಕ್ಕೆ ಬರೋವಂಥದ್ದು. ಮತ್ತು ಕೆಲವೊಂದು ದೇವಸ್ಥಾನಗಳಲ್ಲಿರ್ಬೋದು, ಕೆಲವೊಂದು ದೇವರುಗಳಲ್ಲಿರ್ಬೋದು, ಜನಗಳು ಎಲ್ಲಿ ನಮ್ಮ ಹತ್ರ ಭಾಳ ಜನ ಬರ್ತಾರೋ, ಕೆಲವೊಂದು ಸ್ಥಳಗಳಿಗೆ ಜನ ಹೋಗ್ತಾರೆ, ಭಾಳ ಜನನೇ ಹೋಗ್ತಾರೆ. ಕೆಲವೊಂದು ಶಾಸ್ತ್ರ ಕೇಳೋಕ್ಕೆ ಹೋಗ್ತಾರೆ, ಬೇರೆ ಒಂದು ಉದ್ದೇಶಕ್ಕೆ ಹೋಗ್ತಾರೆ, ದೇವ್ರುಗಳಲ್ಲಿ ಕೇಳೋಕ್ಕೆ ಹೋಗ್ತಾರೆ. ಅಲ್ಲಿ ಇಂಥದನ್ನು ಇಟ್ಟಾಗ ಅದ್ರದ್ದು ಇನ್ನೂ ಬೇರೆ ಬೇರೆ ರೀತಿಯಲ್ಲಿದೆ. ಇದನ್ನು ಉಪಯೋಗ ಮಾಡಿಕೊಂಡಾಗ ಇದು ನಾವು ಕೇಳೋ ರೀತಿ ಜನನ ಮಾಡ್ಕೊಳ್ಳೋ ರೀತಿ, ನಾವು ಹೇಳ್ದಂಗೆ ಅವ್ರು ಕೇಳೋ ರೀತಿ ಅಂಥದ್ದಿದು ಆ ರೀತಿ ಬರುತ್ತೆ. ಇದಕ್ಕೆ ಕೂಡ ನಾನು ಹೆಸರು ಏನು ಅಂತ ಹೇಳಲ್ಲ ಇಲ್ಲಿ, ಯಾಕೆ ಅಂತಂದರೆ ನಿಮಗೆ ಪದೇ ಪದೇ ನಾನು ಹೇಳೋ ಅಂಥದ್ದಲ್ಲ, ಹಾಗಾಗಿ ಇಲ್ಲಿ ನಾನು ಹೇಳಲ್ಲ.
ಮತ್ತು ಇದು ಗೊತ್ತಿದೆಯಲ್ಲ, ಹೇಳಿದ್ದೀನಿ. ಇದು ಕೂಡ ಭಾಳ ಅದ್ಭುತವಾಗಿ ಬರುತ್ತೆ. ಇದು ಕೂಡ ಅದೇ ಬರುತ್ತೆ ನೋಡಿ. ಇದರೊಳಗೆ ನಾವು ಏನು ಮಾಡಿದ್ದೀವಿ ಅಂತಂದರೆ, ಮೊನ್ನೆ ಅಷ್ಟಮಿ ದಿವಸ ಇದನ್ನು ಈ ರೀತಿ ಏರ್ಸಿಂಗಿ ಮತ್ತು ಇದು ಎರಡನ್ನೂ ಕಟ್ಟಿಬಿಟ್ಟು ಈ ರೀತಿ ಪೂಜೆ ಮಾಡಿ ಸಿದ್ಧಿ ಮಾಡಿ ಇಟ್ಟಿದ್ದೀವಿ. ಇದನ್ನು ಈ ರೀತಿಯಾಗಿ ಕಟ್ಕೋಬೋದು, ಅಥವಾ ನಮಗೆ ಒಂದು ಇದರಲ್ಲೇ ಬೇಕು ಅಂದರೆ ನೋಡಿ ಈ ರೀತಿ ಕೂಡ ನೀವು ಒಂದು ಹುಕ್ ಹಾಕಿ ನೋಡಿ, ಇಲ್ಲಿ ಹುಕ್ ಹಾಕಿ ರೆಡಿ ಮಾಡಿದ್ದೀನಿ. ಈ ರೀತಿ ಹುಕ್ ಹಾಕಿ ಕೂಡ ನೀವು ಮೇನ್ ಡೋರ್ಗೋ ಎಲ್ಲರೂ ಒಂದು ಇದನ್ನು ಹ್ಯಾಂಗ್ ಮಾಡ್ಕೋಬೋದು. ಇದನ್ನು ಈ ರೀತಿ ಮಾಡಿಕೊಂಡಾಗ ಯಾವುದೇ ದುಷ್ಟಶಕ್ತಿಗಳಿರ್ಬೋದು, ಯಾವುದೇ ಇರ್ಬೋದು, ಇದು ಒಳಗಡೆ ನುಗ್ಗಲ್ಲ. ಇದು ಮತ್ತು ಎಲ್ಲದಕ್ಕೂ ಬರುತ್ತೆ. ಇದು ಯಾವುದು ಇಲ್ಲಿ ಇಂಥದಕ್ಕೆ ಬರಲ್ಲ ಅನ್ನಂಗಿಲ್ಲ, ಪ್ರತಿಯೊಂದಕ್ಕೂ ಬರುತ್ತೆ. ವಶೀಕರಣಕ್ಕೆ ಈ ಪ್ರತಿಯೊಂದು ಇಲ್ಲಿ ಏನಿದೆ ಅಷ್ಟು ಕೂಡ ವಶೀಕರಣಕ್ಕೆ ಬರುತ್ತೆ. ಅಂದರೆ ಅದು ಉಪಯೋಗಗಳು ಮಾತ್ರ ಯಾವ್ಯಾವ ರೀತಿ ಅಂತ ಬಳಸ್ಕೋಬೇಕು ಅಂತ ತಿಳ್ಕೋಬೇಕು ಅಷ್ಟೇ. ಇಲ್ಲಿ ಆ ರೀತಿಯಾದ ಒಂದು ಇದಿರುತ್ತೆ. ಮತ್ತು ನಿಮ್ಗೆ ಇನ್ನೊಂದು ಅದ್ಭುತವಾದ ಒಂದು ತೋರಿಸ್ತೀನಿ ನಾನು. ಇದು ಆನೆ ಪಾದ ಅಂತ ಅಂದ್ಬಿಟ್ಟಿದ್ದು ನೋಡಿ, ಆನೆ ಪಾದ. ಇದು ಮನೆ ಒಳಗಿದ್ದರೆ ಒಂದು ಆನೆನೇ ಮನೆ ಒಳಗಡೆ ಇದೆ. ಆನೆ ಅಂದರೆ ಯಾರು ಹೇಳಿ? ಮಹಾಲಕ್ಷ್ಮಿ, ಮಹಾಗಣೇಶ. ಮಕ್ಳಿಗೆ ವಿದ್ಯಾಭ್ಯಾಸಕ್ಕಿರ್ಬೋದು, ಕೆಲಸಗಳಿಗಿರ್ಬೋದು, ಆರ್ಥಿಕ ಪರಿಸ್ಥಿತಿಗಿರ್ಬೋದು, ಪ್ರತಿಯೊಂದಕ್ಕೂ ಇದು ಮನೆಯಲ್ಲಿ ಇಟ್ಟಾಗ ಒಂದು ಆನೆ ನಮ್ಮ ಮನೆಯಲ್ಲಿ ಬಂದಿದೆ, ಆ ಗಜರಾಜ ನಮ್ಮ ಮನೇಲಿದ್ದಾನೆ, ಮಹಾಲಕ್ಷ್ಮಿ ನಮ್ಮ ಮನೇಲಿ ಇದ್ದಾಳೆ, ಸೇರಿದಾಳೆ ನಮ್ಮ ಮನೇಲಿ ಅನ್ನೋ ಥರ. ಮತ್ತು ಇದನ್ನು ಕೂಡ ವಶೀಕರಣಕ್ಕೆ ತಗೊಳ್ತಾರೆ. ಮತ್ತು ಮಕ್ಕಳು ಜಾಸ್ತಿ ಎದುರ್ಕೊಂಡಿದ್ರೆ ಅಥವಾ ಏನೋ ಒಂದು ಗ್ರಹಗಳು ಅಂತ ಹೇಳ್ತೀವಲ್ವ, ಅಂಥದ್ದಾದಾಗ ಇದನ್ನು ಕೂಡ ಬಳಸ್ತಾರೆ. ಇದನ್ನು ಕೂಡ ಹೇಳ್ತಾರೆ. ಅಂದರೆ ಇದನ್ನು ನೋಡಿದ್ರೇ ಎಂಥ ದುಷ್ಟಶಕ್ತಿಗಳು ಇರ್ಬೋದು, ಮಕ್ಕಳು ಕೆಟ್ಟು ಒಂದು ಇದಿರ್ಬೋದು, ಅದೆಲ್ಲ ಓಡೋಗ್ತವೆ. ಅದನ್ನು ಬಳಸೋ ರೀತಿ ಬೇರೆ ಬೇರೆ ರೀತಿ ಇದೆ ನೋಡಿ, ಈ ರೀತಿ ಬರುತ್ತೆ. ಇದನ್ನು ಆನೆ ಪಾದ ಅಂತ ಹೇಳ್ತೀವಿ. ಇದು ಭಾಳ ದೊಡ್ಡದಾಗಿ ಬೆಳೆಯುತ್ತೆ. ಹಸಿ ಇದ್ದಾಗ ಇದು ಮುಟ್ಟಿದಾಗ ಸ್ವಲ್ಪ ಎಲ್ಲ ಮುಳ್ಳು ಥರ ಬರುತ್ತೆ ಇದು ನೋಡಿ. ಇದು ಭಾಳ ಇದ್ರ ಬೇರು ಭಾಳ, ಯಾವುದು ಇದ್ರಲ್ಲಿ ವೇಸ್ಟ್ ಅನ್ನೋದಿಲ್ಲ. ಎಲೆ, ಕಡ್ಡಿ, ಇದರ ಬೇರು ಪ್ರತಿಯೊಂದು ಕೂಡ ಇದು ಮಾಡ್ತಾರೆ. ಮತ್ತು ಇದು ಬೆಳೆದಂಥ ಜಾಗದಲ್ಲಿ ಮಣ್ಣು ತೊಗೊಂಬಂದು ಅದರಲ್ಲಿ ಕೂಡ ಒಂದು ಬೇರೆ ವ್ಯವಹಾರ ಕೂಡ ಮಾಡ್ತಾರೆ. ಇದು ಅಂಥ ಅದ್ಭುತವಾದದ್ದು. ಇನ್ನೂ ಸಾಕಷ್ಟಿದೆ, ವೀಕ್ಷಕರು ತೋರಿಸೋದು ಬೇಕಾದಷ್ಟಿದೆ. ಒಂದೇ ದಿವಸದಲ್ಲಿ ತೋರಿಸಿದ್ರೆ ಅದು ಆಗಲ್ಲ. ಎಲ್ಲ ಇದರಲ್ಲಿ ಕೂಡ ನಾನು ಇನ್ನೂ ಮುಂದಿನ ಒಂದು ವಿಡಿಯೋದಲ್ಲಿ ಕೂಡ ತೋರಿಸ್ತೀನಿ. ಇದು ಸಾಕಷ್ಟು ಜನ ಕೇಳ್ತಿದ್ರಿ, ಹೀಗೆ ನೋಡಿದ್ದೀರಾ, ಬೇಕಾದಂಥವ್ರು ಇದನ್ನು ಪಡ್ಕೋಬೋದು. ಮತ್ತು ಇದನ್ನು ಪ್ರಯೋಜನಗಳು ಕೂಡ ತಗೊಂಡು ಅಂಥವ್ರಿಗೆ ನಾನು ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ಇದನ್ನು ಸಿದ್ಧಿ ಮಾಡ್ಕೋಬೇಕು ಅನ್ನೋದು ಕೂಡ ಹೇಳ್ತೀನಿ ನೋಡಿ. ಇದು ಏರ್ಸಿಂಗಿ ಮತ್ತು ದೇವದಾರಿ ಎರಡು ಹಿಕ್ಕಬೇಕು ಅಂತೇಳಿದೆ. ಈಗ ನೋಡಿ, ಇದರೊಳಗಡೆನೆ ಏರ್ಸಿಂಗಿ ಮತ್ತು ದೇವದಾರಿ ಎರಡನ್ನೂ ಹೂವನ್ನು ಮತ್ತು ಇದೆರಡು ಇಟ್ಟಿದ್ದೀನಿ. ಇದು ನರದೃಷ್ಟಿಗೆ, ಮಹಾಲಕ್ಷ್ಮಿಗೆ ಮತ್ತು ಯಾವ್ದಾದ್ರು ದುಷ್ಟಶಕ್ತಿಗಳ ಪ್ರಯೋಗ ಆಗಿದ್ದರೆ ಇದನ್ನು ತಡೆಯೋ, ಏಕೆ ಎರಡೂ ಇದೆ ನೋಡಿ, ಏರ್ಸಿಂಗಿ ಮತ್ತು ದೇವದಾರಿ ಎರಡೂ ಇದೆ. ಇದನ್ನು ಈ ರೀತಿಯ ಸಿದ್ಧಿ ಮಾಡ್ಕೋಬೋದು. ಅದನ್ನು ಕೆಲವರು 3 4 ಈ ಥರ ಒಂದು ಇದು ಮಾಡಿ ನೋಡಿ, ಈ ರೀತಿ ಮಾಡ್ಕೊಂಡು ಕೂಡ ಮೂರು ಮೂರು ಪೀಸ್ ಹಾಕಿ ಕೂಡ ಮಾಡ್ಕೊಳ್ತಾರೆ. ಈ ರೀತಿ ಕೂಡ ಅದನ್ನು ಮಾಡಿ ಇಡ್ತಾರೆ, ಕೆಟ್ಟ ದೃಷ್ಟಿಗಳೆಲ್ಲ ನಿವಾರಣೆ ಆಗಲಿ ಅನ್ನೋದಕ್ಕೆ. ಇನ್ನು ಅದೇ ರೀತಿ ಇವೆಲ್ಲ ಕೂಡ ಒಂದು ವಶೀಕರಣ ಕೂಡ ನನಗೆ ಬರುತ್ತೆ, ಮೊದಲೇ ಹೇಳಿದೆ. ಇದನ್ನೆಲ್ಲ ಹೆಂಗೆ ತೊಗೋಬೇಕು, ಯಾವ ರೀತಿ ತೊಗೋಬೇಕು ಅನ್ನೋದು ಕೂಡ ಅದು ತಿಳ್ಕೊಬೇಕಾಗುತ್ತೆ, ತಿಳ್ಕೊಂಡು ಮಾಡ್ಕೋಬೇಕು. ಸುಮ್ಮನೆ ತೊಗೊಂಡು ಅದನ್ನು ಎತ್ಕೊಂಡು ಹೋದ್ವಾ ಇಟ್ವಾ ಅನ್ನೋದೆಲ್ಲ ನಾನು ಈಗ ನೋಡಿ, ಇದು ಅಷ್ಟು ಒಂದು ಅದ್ಭುತವಾದಂಥ ಒಂದು ಬೇರು ಇದು ಕೂಡ. ಇದು ಎಲ್ಲ ಬೆಂಡು ಥರ ಇದು ನೋಡಿ, ಮುಳ್ಳೆಲ್ಲ ಏನೂ ಇಲ್ಲ. ನೀವು ಯಾಕೆಂದರೆ ಅದು ಅದೇ ಥರ ಇದೆ ಅನ್ಕೊತೀರ, ಹಂಗಾಗಿ ಇದು ಆ ಥರದಲ್ಲ, ಮುಳ್ಳಲ್ಲ ನೋಡಿ. ಇದನ್ನು ಮುಟ್ಲಿಕ್ಕಾಗಲ್ಲ ಯಾವುದು. ನೋಡಿ, ಏರುಸಿಂಗಿ ನಮಗೆ ಮುಟ್ಲಿಕ್ಕಾಗಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಏರುಸಿಂಗಿಲಿ ವಿಪರೀತ ಮುಳ್ಳಿರ್ತವೆ. ಮುಳ್ಳು ಅನ್ನೋದಕ್ಕಿಂತ ನಿಮಗೆ ಕಪ್ಪಗಿರುತ್ತೆ, ಕಣ್ಣು ಗುಡ್ಡೆ ಹೆಂಗೆ ಬರುತ್ತೋ ಆ ರೀತಿ ಕಪ್ಪಗಿರುತ್ತೆ ಇದು. ಅದ್ರ ಮೇಲೆ ನೋಡಿ ಈ ರೀತಿ ಮೇಲಿನ ಮುಖದಲ್ಲಿ ಮುಳ್ಳುಗಳು ಕಾಣ್ತವೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಯಾವ ರೀತಿ ಕಣ್ಣಿನ ಗುಡ್ಡೆ ಹೆಂಗೆ ಬರುತ್ತೋ ಆ ರೀತಿ ಕಾಣುತ್ತೆ ನೋಡಿದ್ರಲ್ವಾ, ಈ ರೀತಿ ಬರುತ್ತೆ. ಇದು ಒರಿಜಿನಲ್ ಆದಂಥ ಏರುಸಿಂಗಿ, ಅಥವಾ ಇದನ್ನು ಬೇರೆ ರೀತಿಲೂ ಹೇಳ್ತಾರೆ, ಹುಲಿ ಉಗುರು ಅಂತ ಕೂಡ ಇದನ್ನು ಹೇಳ್ತಾರೆ. ಯಾಕೆ ಹುಲಿ ಉಗುರು ಥರ ಇರೋದ್ರಿಂದ ಹುಲಿ ಉಗುರು ಅಂತ ಕೂಡ ಇದನ್ನು ಹೇಳ್ತಾರೆ. ಮತ್ತು ಇದು ಈ ನಾಗ ಬೆತ್ತ ಅಥವಾ ನಾಗತಾಳಿ ಅಂತ ಎರಡರಲ್ಲೂ ಹೇಳ್ತಾರೆ. ಮತ್ತು ನೋಡಿ, ಇದು ಈ ನಾಗ ಬೆತ್ತಕ್ಕೆ ಈ ರೀತಿ ಇರಬೇಕು. ಇದು ಏನಿದೆ ನೋಡಿ, ಈ ಒಂದು ಹೆಡ್ಜಿದೆಯಲ್ಲ, ಈ ಹೆಡ್ಜು ಈ ರೀತಿ ಶಾರ್ಪಾಗಿರಬೇಕು. ಆ ಉಂಡೆ ರೀತಿ ಇತ್ತು ಅಂದರೆ ಅದು ಅಲ್ಲ, ಅದು ಡೂಪ್ಲಿಕೇಟು ನೋಡಿ. ಯಾಕೆಂದರೆ ಸಾಕಷ್ಟು ಜನ ನಿಮಗೆ ಅದೇ ಥರ ಗೊತ್ತಾಗಲ್ಲ, ಪಾಪ ಅದು ರಿಂಕಲ್ಸ್ ಬಂದಿದೆ, ಆ ರೀತಿ ಅಂಕುಡೊಂಕಾಗಿದೆ ಅಂದ ತಕ್ಷಣ ನೀವೇನು ಮಾಡ್ತೀರಾ, ಓ ಇದೇ ನಾಗ ಬೆತ್ತ ಅಂತ ತೊಗೊಂಡೋಗ್ಬಿಡ್ತೀರ. ಇದು ನಾಗ ಬೆತ್ತಕ್ಕೆ ನೋಡಿ ಈ ರೀತಿಯಾಗಿರಬೇಕು. ನೋಡಿ, ಇದು ಎಡ್ಜ್ ಏನು ಬರುತ್ತೆ, ಈ ಎಡ್ಜ್ ಪೂರ್ತಿ ಶಾರ್ಪಾಗಿರುತ್ತೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ವಾ, ಈ ರೀತಿ ಗೀರ್ ಬಂದಿರುತ್ತೆ. ಅದು ಒರಿಜಿನಲ್ ಆಗಿರೋ ಅಂಥ ನಾಗ ಬೆತ್ತ ನೋಡಿ, ಇಲ್ಲಲ್ವಾ ನೋಡಿ, ಇದು ಹೆಂಗೆ ಬಂದಿದೆ, ಇದೇ ರೀತಿಯಾಗಿ ಬರುತ್ತೆ ನಿಮಗೆ. ಹೇಗೆ ಬರುತ್ತೆ. ಯಾಕೆ ಸಾಕಷ್ಟು ಜನ ದೊಡ್ಡ ದೊಡ್ಡದು ಬೇಕು ಅಂತಿದ್ದಿದ್ರು, ಅಲ್ಲೇ ದೊಡ್ಡದನ್ನ ಅವರು ಕಳಿಸ್ಲಿಕ್ಕೆ ಅಲ್ಲಿ ಕಷ್ಟ ಆಗುತ್ತೆ, ಅದನ್ನು ಯಾರು ಹಾಕಲ್ಲ ಅಂತ ಹೇಳ್ತಾರೆ, ಲೆಂತ್ ಇದೆ ಭಾಳ ಹಾಕೋಕ್ಕೆ ಕಷ್ಟ ಅಂತ ಅಂದ್ಬಿಟ್ಟು. ಮತ್ತು ಈ ಮೂಲಿಕೆಗಳು ಕೂಡ ಭಾಳ ಒಂದು ಶಕ್ತಿಶಾಲಿ ಆಗಿರೋದ್ರಿಂದ ಅದನ್ನು ಕೆಲವರು ಕಳ್ಸೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದು ನೋಡಿ, ಇದು ಒಂದೇ ಕಡೆಯೇ ಬರೋದು ಆ ಥರ. ಈ ಏನಿದೆ ಈ ಥರ ಹೆಡ್ಜು ಅಂತ ಏನು ಹೇಳ್ತೀವಿ, ಇದು ಒಂದೇ ಕಡೆಯೇ ಬರುತ್ತೆ ನೋಡಿ, ಈ ರೀತಿ ಒಂದೇ ಕಡೆಯೇ ಬರುತ್ತೆ. ಉಂಡೆ ಯಾವುದು ಬರಲ್ಲ, ಇದು ಉಂಡೆಗೆ ನೈಸಾಗೆ ಆ ರೀತಿ ಬರೋದೇ ಇಲ್ಲ. ಇದು ಒಂದು ಈ ರೀತಿಯಾಗಿ ತಿಳ್ಕೊಳ್ಳಿ ಅದನ್ನಂತ ನಾನು ನಿಮಗೆ ಹೇಳ್ತಾ ಇರೋದು. ನಾನು ಬೇಕಾದ್ರೆ ಇನ್ನೊಂದ್ರಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಇದಿದೆಯಲ್ವ, ಇದು ನೋಡಿ, ಈ ರಿಂಗ್ ಥರ ಏನಿದೆ ನೋಡಿ, ಈ ರೀತಿ ಬಂದಿರುತ್ತೆ.
ನೋಡಿ, ಈ ರೀತಿ ಬಂದಿರುತ್ತೆ. ಈ ಕೊನೆವರೆಗೂ ಎಲ್ಲಿರುತ್ತೋ ಸ್ಟಾರ್ಟ್ ಆಗುತ್ತೋ ಎಂಡುವರೆಗೂ ಅದೇ ರೀತಿ ನಿಮಗೆ ಬಂದಾಗ ಇದು ಒರಿಜಿನಲ್ ಆದಂಥ ನಾಗಬೆತ್ತ ಅಂತ ತಿಳ್ಕೊಳ್ಳಿ. ಇನ್ನು ಸಾಕಷ್ಟಿದೆ ಮೂಲಿಕೆಗಳು, ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ನಾನು ಇದು ನೋಡಿ, ಯಾವುದು ಇದು ಹಸ್ತಭೂತಾಳೆ ನೋಡಿ, ಹಸ್ತಭೂತಾಳೆ ಪೂರ್ತಿ ಕಡ್ಡಿ ಈ ರೀತಿ ಬರುತ್ತೆ ಸಿಪ್ಪೆ ಇದ್ದಾಗ. ಇದು ಒರಿಜಿನಲ್ ಆದಂಥದ್ದು, ಇದು ಯಾವುದೇ ಆರ್ಟಿಫಿಷಿಯಲ್ ಆಗಲಿ ಅಥವಾ ಯಾರೋ ಮಾಡಿರೋಂಥದ್ದು ಅಲ್ಲ. ಇದನ್ನು ಸಿಪ್ಪೆ ಈ ರೀತಿ ತೆಗೆದಾಗ ನೋಡಿ, ಈ ರೀತಿ ಹಸಿ ಇದೆ ಇನ್ನು ಇದು ನೋಡಿ, ಹಸಿ ಇದೆ, ತೆಗೆದಾಗ ಪೂರ್ತಿ ಇದು ಈ ರೀತಿಯಾಗಿ ಬರುತ್ತೆ. ಈ ಕಡ್ಡಿ ಏನಿದೆ ನಿಮಗೆ ಒರಿಜಿನಲಾಗೆ ತೋರಿಸ್ತೀನಿ ಅದು, ಯಾಕೆಂದರೆ ಅರಿಶಿನ ಅದು ಸಿದ್ಧಿ ಮಾಡಿ ಇಟ್ಟಿರೋದ್ರಿಂದ ನಿಮಗೆ ಗೊತ್ತಾಗಲ್ಲ. ನೋಡಿ, ಈ ರೀತಿ ಬೆಳ್ಳಗೆ ಬರುತ್ತೆ ಇದು. ಈ ರೀತಿ ಸಿಪ್ಪೆ ಇರುತ್ತೆ, ಸಿಪ್ಪೆ ಸುಲಿದ ಮೇಲೆ ಈ ರೀತಿಯಾಗೆ ಬರುತ್ತೆ. ನೋಡಿ, ಇಲ್ಲೆಲ್ಲ ಇನ್ನೂ ಹಸಿದಿದೆ ಆಯಿತಾ. ನೋಡಿ, ಇದು ಎಲ್ಲ ಒರಿಜಿನಲ್ಲು. ಮತ್ತು ಇದು ಹೊಸ, ಇದು ಪೂಜೆ ಮಾಡಿ ಆಗುತ್ತಾನೆ, ಇದು ಫ್ರೆಶ್ಶಾಗಿ ತಂದಿರುವಂಥದ್ದು, ಯಾವುದೋ ಒಂದು ಇದು ಮಾಡಿ ಆ ಥರ ತಂದಿರುವಂಥದ್ದೆಲ್ಲ. ನೋಡಿ, ಇನ್ನೂ ಸಿಪ್ಪೆಗಳೆಲ್ಲ ಹಾಗೇ ಇದೆ. ಯಾಕೆಂದರೆ ಮೊನ್ನೆ ಒಂದು ಅಷ್ಟಮಿ ಹೋಯ್ತಲ್ವ, ಅವಾಗ ಇದನ್ನು ತೆಗ್ದಿದ್ದಾರೆ. ತೆಗೆದು ನೋಡಿ, ಇದಕ್ಕೆಲ್ಲ ಈ ಥರ ಸಿಪ್ಪೆ ಹೋಗುತ್ತೆ ನೋಡಿ, ಇದು ಹೆಂಗೆ ಕಾಣುತ್ತಲ್ವ. ಇದು ಈ ರೀತಿ ಬರುತ್ತೆ. ಈ ಸಿಪ್ಪೆ ಕೂಡ ಪ್ರಯೋಜನಕ್ಕೆ ಬರುತ್ತೆ. ಇದು ಕೂಡ ಸಿಕ್ಕೋದು ಬಹಳ ಅಪರೂಪ. ಏಕೆಂದರೆ ಈ ಸಿಪ್ಪೆನ, ಇದು ಸಿಪ್ಪೆ ತೆಗೆದ್ಮೇಲೆ ಮುಗೀತು ಬಿಡು ಅಂತ ಹೇಳ್ತಾರೆ. ಆದರೆ ಈ ಸಿಪ್ಪೆಗೂ ಭಾಳ ಬೆಲೆ ಇದೆ. ಇದಕ್ಕಿಂತ ಆ ಹಸ್ತಭೂತಾಳಕ್ಕಿಂತ ಇದರ ಸಿಪ್ಪೆ ಕೂಡ ಭಾಳ ಬೆಲೆ ಇದೆ. ಮತ್ತು ಇದಕ್ಕೂ ಕೂಡ ಭಾಳ ಭಾಳ ಒಂದು ಕೆಲಸಕ್ಕೆಲ್ಲ ಬರುತ್ತೆ ಇದು. ನೋಡಿ ವೀಕ್ಷಕರೇ, ಇದೆ. ಇದನ್ನು ಸ್ವಲ್ಪ ಚಾಕು ತೊಗೊಂಡೆಲ್ಲ ಹೆರಿಬೇಕಾಗುತ್ತೆ, ಹೆರಿದ್ರೆ ಅದು ಮಾಮೂಲಿಯಾಗಿ ಈ ರೀತಿ ಬರುತ್ತೆ. ಈ ರೀತಿ ಇದೆ. ಯಾಕೆಂದರೆ ಇದು ನನಗೆ ಸಿಪ್ಪೆ ಸಮೇತ ಒಂದು ಕಳಿಸಿ ನಮ್ಮ ವೀಕ್ಷಕರಿಗೆ ಅದನ್ನು ತೋರಿಸ್ಬೇಕು ನಾನು ಅಂತ ಹೇಳಿದೆ. ಹಾಗಾಗಿ ಅದು ಹಾಗೇ ಬಂದಿದೆ ನೋಡಿ, ಈ ರೀತಿಯಾಗಿ ಬರುತ್ತೆ. ಪಂಜ ಅಂತ ಏನು ಹೇಳ್ತೀವಿ ಆ ರೀತಿಯಾಗಿ ಬಂದಿದೆ ನೋಡಿ. ಇದು ಭಾಳ ಅದ್ಭುತವಾಗಿ ಕೆಲಸಕ್ಕೆ ಬರುತ್ತೆ. ಇವೆಲ್ಲ ಇನ್ನೂ ಸಾಕಷ್ಟು ಮೂಲಿಕೆಗಳಿದ್ದಾವೆ, ತೋರಿಸೋವಂಥದ್ದಿದೆ ಇನ್ನೂ. ಯಾಕೆಂದರೆ ವೀಡಿಯೋ ಲೆಂತ್ ಆಗ್ತಾಯಿದೆ. ಹಾಗಾಗಿ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಅದು ತೋರಿಸ್ತೀನಿ ಯಾವುದು ಇದೆ ಇನ್ನು ಏನಿದೆ ಅಂತ. ಇದು ಅಂತೂ ಭಾಳ ಅದ್ಭುತವಾಗಿರುವಂಥದ್ದು. ಇದು ಬಾಲಗ್ರಹಕ್ಕೂ ಬರುತ್ತೆ, ಮಹಾಲಕ್ಷ್ಮಿಗೂ ಬರುತ್ತೆ, ಗಣೇಶನಿಗೂ ಬರುತ್ತೆ. ಇದು ಒಂದಿತ್ತು ಅಂದರೆ ಹೇಳದ್ನಲ್ಲ ಹಾಗೆ ಅದೇ ರೀತಿ ಇದು ಒಂದು ಅದ್ಭುತವಾದಂಥ ಮೂಲಿಕೆಗಳು ಇವೆಲ್ಲ. ಯಾಕೆಂದರೆ ನಮ್ಮ ವೀಕ್ಷಕರಿಗೆ ಇದ್ರ ಬಗ್ಗೆ ಗೊತ್ತಾಗಲಿ. ಕೆಲವೊಂದು ಡೂಪ್ಲಿಕೇಟ್ ಪಾಪ ಗೊತ್ತಿರಲ್ಲ, ಯಾವುದೋ ಒಂದು ತಂದುಬಿಡ್ತೀರಾ, ಇಟ್ಬಿಡ್ತೀರಾ, ಇದು ಗೊತ್ತಾಗಲಿ ಅಂತ ನಾನು ಬಿಡಿಸಿ ಬಿಡಿಸಿ ಇದನ್ನು ನಾನು ಒಂದೊಂದಾಗಿ ನಿಮಗೆ ತೋರಿಸ್ತಾ ಇರೋದು. ಯಾಕೆಂದರೆ ಹಣ ಕೊಡೋದು ದೊಡ್ಡದಲ್ಲ, ನಿಮಗೆ ಬೇಕಾಗಿರೋಂಥ ಒರ್ಜಿನಲು ಒಂದು ಬೇಕಾಗಿರೋದು ನಿಮಗೆ ಅಲ್ವಾ? ಹಣ ಕೊಟ್ಟು ಯಾವುದೋ ಒಂದು ತಂದು ಹಾಕಿಬಿಟ್ರೆ ಅದು ಏನಿಗೂ ಬರೋದಿಲ್ಲ. ಇಂಥವೆಲ್ಲ ಕೆಲವೊಂದು ಮೂಲಿಕೆಗಳ್ನ ಹೋಮಗಳಿಗೆ, ಕೆಲವೊಂದು ವಶೀಕರಣಕ್ಕೆ, ಕೆಲವೊಂದು ಹೇಳ್ದಿರೋ ಮಾತು ಅವರು ಕೇಳಬೇಕು ಅನ್ನೋಂಥದ್ದು, ಇದಕ್ಕೆಲ್ಲ ಇದು ಬರೋ ಅಂಥದ್ದು ದಿವ್ಯ ಔಷಧಿಗಳು, ದಿವ್ಯ ಮೂಲಿಕೆಗಳು ಕೂಡ ಅಂತ ಹೇಳ್ಬೋದು. ಇಂಥ ದಿವ್ಯ ಮೂಲಿಕೆಗಳನ್ನ ನೋಡಿದವ್ರು ನೀವೇ ಪುಣ್ಯವಂತರು ಅಂತ ಹೇಳ್ತಾ, ನಾವೆಲ್ಲ ಪುಣ್ಯವಂತರು, ನೀವೇ ಎಲ್ಲ ನಾವು ಕೂಡ ಪುಣ್ಯವಂತರು ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ಧನ್ಯವಾದಗಳು ಪ್ರಿಯ ಬಾ.